ನಮ್ಮ ಆಲೋಚನೆಗಳೇ ನಮ್ಮ ಬದುಕನ್ನು ರೂಪಿಸುತ್ತವೆ ಅಂತ ನಾವೆಲ್ಲರೂ ಕೇಳಿರ್ತೀವಿ ಅಲ್ವಾ? ಥಿಂಕ್ ಅಂಡ್ ಗ್ರೋ ರಿಚ್ ನಂತಹ ಪ್ರಸಿದ್ಧ ಪುಸ್ತಕಗಳು ಹೇಳೋದು ಇದನ್ನೇ. ಅಂದ್ರೆ ನಾವು ಮನಸ್ಸಿನಲ್ಲಿ ಏನನ್ನ ಆಳವಾಗಿ ನಂಬುತ್ತೇವೋ ಅದೇ ನಮ್ಮ ಜೀವನದ ವಾಸ್ತವವಾಗುತ್ತೆ ಅಂತ. ಇದು ನಿಜಾನೇ ಆಗಿದ್ರೆ ಇದರ ಹಿಂದಿನ ರಹಸ್ಯವಾದ್ರೂ ಏನು? ಬನ್ನಿ, ಒಂದು ಅದ್ಭುತ ಕಥೆಯ ಮೂಲಕ ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಆದ್ರೆ ಇಲ್ಲೊಂದು ಸಹಜವಾದ ಪ್ರಶ್ನೆ ಬರುತ್ತೆ. ಆಲೋಚನೆಗಳಿಂದಲೇ ಎಲ್ಲವೂ ಸಾಧ್ಯ ಆಗೋದಾದ್ರೆ ಜಗತ್ತಿನಲ್ಲಿ ಯಾಕೆ ಇಷ್ಟೊಂದು ಜನ ಯಶಸ್ವಿಗಾಗಿ ಒದ್ದಾಡುತ್ತಿದ್ದಾರೆ? ಎಲ್ರೂ ಯಶಸ್ವಿನ ಬಗ್ಗೆನೇ ಅಲ್ವಾ ಯೋಚನೆ ಮಾಡೋದು? ಹಾಗಿದ್ರೆ ಈ ಯೋಚನೆ ಮತ್ತು ವಾಸ್ತವದ ನಡುವೆ ನಾವೆಲ್ಲೂ ಏನೋ ಒಂದು ಮುಖ್ಯವಾದ ವಿಷಯವನ್ನ ಮಿಸ್ ಮಾಡ್ಕೊಳ್ತಿದ್ದೀವಾ? ಈ ಕಥೆ ಆ ಕಳೆದು ಹೋದ ಕೊಂಡಿ ಯಾವುದು ಅಂತ ನಮ್ಗೆಲ್ರಿಗೂ ತೋರ್ಸ್ಕೊಡುತ್ತೆ. ನೋಡಿ, ನೆಪೋಲಿಯನ್ ಹಿಲ್ ಅವರ ಈ ಒಂದು ಮಾತು, ನಾವು ಏನಾಗುತ್ತೇವೆ ಎಂದು ಯೋಚಿಸುತ್ತೇವೋ ಅದೇ ಆಗುತ್ತೇವೆ ಅಂತ. ಕೇಳೋಕ್ ತುಂಬಾ ಸರಳ ಅನ್ಸಿದ್ರೂ ಇದ್ರೊಳಗೆ ಒಂದು ದೊಡ್ಡ ಸತ್ಯ ಅಡಗಿದೆ. ಈ ಒಂದು ವಾಕ್ಯ ಇದೆಯಲ್ಲ, ಇದೇ ನಮ್ಮ ಇವತ್ತಿನ ಕಥೆಯ ಅಡಿಪಾಯ. ಸರಿ, ಹಾಗಿದ್ರೆ ಕಥೆ ಶುರು ಮಾಡೋಣ. ಕಲ್ಪನೆ ಮಾಡ್ಕೊಳ್ಳಿ, ಜನರಿಂದ ಗಿಜಿಗುಡುವ ಒಂದು ರೈಲ್ವೆ ಸ್ಟೇಷನ್. ಅಲ್ಲಿ ಒಬ್ಬ ಭಿಕ್ಷುಕ ಪ್ರತಿದಿನದ ಹಾಗೆ ತನ್ನ ಜೀವನಕ್ಕಾಗಿ ಭಿಕ್ಷೆ ಬೇಡುತ್ತಿದ್ದ. ಆದ್ರೆ ಆ ದಿನ ಒಬ್ಬ ವ್ಯಾಪಾರಿಯ ಜೊತೆಗಿನ ಒಂದು ಸಣ್ಣ ಮಾತುಕತೆ ಅವನ ಇಡೀ ಜೀವನದ ದಿಕ್ಕನ್ನೇ ಬದಲಾಯಿಸಿಬಿಡತ್ತೆ. ಎಂದಿನಂತೆ ಆ ಭಿಕ್ಷುಕ ರೈಲಿಗಾಗಿ ಕಾಯುತ್ತಿದ್ದ ಜನರ ಹತ್ತಿರ ಹೋಗಿ ಕೈ ಚಾಚುತ್ತಿದ್ದ. ಆಗ ದುಬಾರಿ ಸೂಟ್ ಹಾಕೊಂಡು ತುಂಬಾನೇ ಆತ್ಮವಿಶ್ವಾಸದಿಂದ ಕಾಣುತ್ತಿದ್ದ ಒಬ್ಬ ಬಿಸ್ನೆಸ್ ಮ್ಯಾನ್ ಅವನ ಕಣ್ಣಿಗೆ ಬಿದ್ರು. ಇವರತ್ರ ಹೋದ್ರೆ ಏನಾದ್ರೂ ಜಾಸ್ತಿನೇ ಸಿಗ್ಬೋದು ಅನ್ನೋ ಆಸೆಯಿಂದ ಅವರ ಬಳಿ ಹೋದ. ಆದ್ರೆ ಆ ವ್ಯಾಪಾರಿ ಮಾಡಿದ್ದೇ ಬೇರೆ. ಹಣ ಕೊಡುವ ಬದಲು ಅವನ ಆತ್ಮಕ್ಕೆ ಚುಚ್ಚುವ ಹಾಗೆ ಒಂದು ಪ್ರಶ್ನೆ ಕೇಳಿದ್ರು. ಏನಪ್ಪಾ, ಯಾವಾಗ್ಲೂ ಬೇರೆಯವರಿಂದ ತೆಗೆದುಕೊಳ್ತಲೇ ಇರ್ತೀಯಾ? ನೀನ್ ಯಾವತ್ತಾದ್ರೂ ಯಾರಿಗಾದ್ರೂ ಏನನ್ನಾದ್ರೂ ಕೊಟ್ಟಿದ್ಯಾ? ಅಬ್ಬಾ, ಆ ಮಾತುಗಳಿದೆಯಲ್ಲ, ಬಾಣದ ಹಾಗೆ ನೇರವಾಗಿ ಅವನ ಹೃದಯಕ್ಕೆ ತಾಗಿದ್ವು. ಇಲ್ಲೇ ನೋಡಿ, ಎರಡು ಪ್ರಪಂಚಗಳ ನಡುವಿನ ವ್ಯತ್ಯಾಸ ಸ್ಪಷ್ಟವಾಗಿ ಕಾಣುತ್ತೆ. ಒಂದು ಕಡೆ ಭಿಕ್ಷುಕನ ಮನಸ್ಥಿತಿ, ನನ್ನತ್ರ ಕೊಡೋಕೇ ಏನೂ ಇಲ್ಲ, ಹಾಗಾಗಿ ನಾನು ಬರೀ ತಗೋಬೇಕು. ಇನ್ನೊಂದು ಕಡೆ ಆ ವ್ಯಾಪಾರಿಯ ಮನಸ್ಥಿತಿ, ಏನನ್ನಾದ್ರೂ ಪಡ್ಕೊಳ್ಬೇಕು ಅಂದರೆ ಮೊದಲು ಏನನ್ನಾದ್ರೂ ಕೊಡಬೇಕು. ಇದು ಬರೀ ವ್ಯಾಪಾರದ ನಿಯಮ ಅಲ್ಲ, ಇದು ಜೀವನದ ನಿಯಮ. ಆ ವ್ಯಾಪಾರಿಯ ಒಂದೇ ಒಂದು ಪ್ರಶ್ನೆ ಭಿಕ್ಷುಕನ ತಲೆಯಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸ್ಬಿಡ್ತು. ನಾನ್ ಯಾರು? ನನ್ನ ಜೀವನಕ್ಕೆ ಏನಾದ್ರೂ ಅರ್ಥವಿದ್ಯಾ? ಈ ತರಹದ ಪ್ರಶ್ನೆಗಳು ಅವನನ್ನು ಕಾಡೋಕ್ ಶುರು ಮಾಡಿದ್ವು. ಆ ಕ್ಷಣದಿಂದ ಅವನೊಳಗೆ ಒಂದು ದೊಡ್ಡ ಬದಲಾವಣೆಯ ಪರ್ವ ಆರಂಭವಾಗಿತ್ತು. ನಿಮಗಾಶ್ಚರ್ಯ ಆಗ್ಬಹುದು, ಆತ ಮುಂದಿನ ಎರಡು ದಿನಗಳ ಕಾಲ ಭಿಕ್ಷೆ ಬೇಡಲು ಹೋಗಲೇ ಇಲ್ಲ. ಆ ಮಾತುಗಳು ಅವನ ತಲೆಯಿಂದ ಹೋಗ್ತಲೇ ಇರಲಿಲ್ಲ. ಕೊಡದೆ ಏನನ್ನೂ ಪಡೆಯಕ್ಕಾಗಲ್ವಾ, ಅಯ್ಯೋ ನನ್ನತ್ರ ಕೊಡೋಕೇನಿದೆ ಅಂತ ತೀವ್ರವಾಗಿ ಯೋಚನೆ ಮಾಡ್ತಾ ಕೂತಿದ್ದ.
ಮೂರನೇ ದಿನ ಸುಮ್ಮನೆ ರೈಲ್ವೆ ಹಳಿಗಳ ಪಕ್ಕ ನೋಡ್ತಿದ್ದಾಗ ಅಲ್ಲಿ ಸುಂದರವಾಗಿ ಅರಳಿದ್ದ ಒಂದಷ್ಟು ಕಾಡು ಹೂವುಗಳು ಕಾಣಿಸಿದುವು. ಆಗ ಅವನ ತಲೆಯಲ್ಲಿ ಒಂದು ಲೈಟ್ ಹೊತ್ಕೊಂಡು ಹಾಡಾಯ್ತು. ಅರೆ, ನನ್ನ ಹತ್ರ ಕೊಡೋಕೇನೂ ಇಲ್ಲ ಅಂದ್ಕೊಂಡೆ, ಆದ್ರೆ ಈ ಹೂವುಗಳಿವೆಯಲ್ಲ ಅಂತ ಅನಿಸಿತು. ತಕ್ಷಣವೇ ಕೆಲವು ಹೂವುಗಳನ್ನು ಕಿತ್ತುಕೊಂಡು ತನ್ನ ಹೊಸ ಅಧ್ಯಾಯ ಶುರು ಮಾಡಲು ಸಿದ್ಧನಾದ. ನೋಡಿ, ಆ ಒಂದು ಸಣ್ಣ ಕ್ರಿಯೆ ಅವನ ಜೀವನದಲ್ಲಿ ಎಂಥ ಅದ್ಭುತವಾದ ಪರಿಣಾಮ ಬೀರಲು ಶುರು ಮಾಡಿತು ಗೊತ್ತಾ? ಅವನು ಕೇವಲ ತೆಗೆದುಕೊಳ್ಳುವ ವ್ಯಕ್ತಿಯಿಂದ ಕೊಡುವ ವ್ಯಕ್ತಿಯಾಗಿ ಬದಲಾದಾಗ ಜನರ ಪ್ರತಿಕ್ರಿಯೆಯು ಸಂಪೂರ್ಣವಾಗಿ ಬದಲಾಗಿ ಹೋಯಿತು. ಅವನಿಗೆ ಒಂದು ವಿಷಯ ಸ್ಪಷ್ಟವಾಗಿ ಗೊತ್ತಾಯಿತು. ಸುಮ್ನೆ ಭಿಕ್ಷೆ ಬೇಡಿದಾಗ ಸಿಕ್ತಿದ್ದ ಹಣಕ್ಕಿಂತ ಹಣ ಕೊಟ್ಟವರಿಗೆ ಪ್ರತಿಯಾಗಿ ಒಂದು ಹೂವನ್ ಕೊಟ್ಟಾಗ ಸಿಕ್ತಿದ್ದ ಹಣ ಎಷ್ಟೋ ಪಟ್ಟು ಹೆಚ್ಚಾಗಿತ್ತು. ಯಾಕೆಂದ್ರೆ ಜನರಿಗೂ ಅಷ್ಟೇ, ಕರುಣೆಯಿಂದ ದಾನ ಮಾಡುವುದಕ್ಕಿಂತ ಏನನ್ನಾದ್ರೂ ಪಡೆದು ಅದಕ್ಕೆ ಪ್ರತಿಯಾಗಿ ಬೆಲೆ ಕೊಡುವುದು ಹೆಚ್ಚು ಸಂತೋಷ ಕೊಡ್ತಿತ್ತು. ಕೆಲವು ದಿನಗಳ ನಂತರ ಅದೇ ವ್ಯಾಪಾರಿ ಮತ್ತೆ ಕಾಣಿಸಿದ್ರು. ಭಿಕ್ಷುಕ ಓಡಿ ಹೋಗಿ, ಸರ್, ಇವತ್ತು ನಿಮ್ಗೆ ಕೊಡಲು ನನ್ನ ಹತ್ರನೂ ಒಂದಿದೆ ಎಂದು ಹೇಳಿ ಒಂದು ಹೂವನ್ನು ಕೊಟ್ಟ. ಅದನ್ನು ನೋಡಿ ವ್ಯಾಪಾರಿ ನಗುತ್ತಾ ಹೇಳಿದ್ರು, ನೋಡು, ನೀನು ವಿನಿಮಯದ ಶಕ್ತಿಯನ್ನು ಅರ್ಥ ಮಾಡ್ಕೊಂಡಿದ್ಯಾ. ಇಂದಿನಿಂದ ನೀನು ಭಿಕ್ಷುಕನಲ್ಲ, ನೀನೊಬ್ಬ ವ್ಯಾಪಾರಿ ಅಂತ. ಆ ಮಾತು ಆ ಮಾತು ಅವನಿಗೆ ತನ್ನ ಬಗ್ಗೆ ಇದ್ದ ಅಭಿಪ್ರಾಯವನ್ನೇ ಬದಲಿಸಿಬಿಡ್ತು. ಆ ಕ್ಷಣ ಅವನಿಗೆ ಅರ್ಥವಾಗಿದ್ದು, ತಾನು ಜನರ ಕರುಣೆಗಾಗಿ ಕೈಚಾಚುವ ಭಿಕ್ಷುಕನಲ್ಲ, ಬದಲಿಗೆ ಹೂವುಗಳೆಂಬ ವಸ್ತುವನ್ನು ಮಾರಿ ಅದಕ್ಕೆ ಪ್ರತಿಯಾಗಿ ಮೌಲ್ಯವನ್ನು ಪಡೆಯುತ್ತಿರುವ ಒಬ್ಬ ವ್ಯಾಪಾರಿ, ಒಬ್ಬ ಬಿಸ್ನೆಸ್ ಮ್ಯಾನ್. ಅವನ ಈ ಪರಿವರ್ತನೆಯ ಪ್ರಯಾಣ ಎಷ್ಟು ವೇಗವಾಗಿತ್ತು ನೋಡಿ. ಮೊದಲನೇ ದಿನ ಒಂದು ಪ್ರಶ್ನೆ, ಮೂರನೇ ದಿನ ಒಂದು ಕ್ರಿಯೆ, ಕೆಲವು ವಾರಗಳಲ್ಲಿ ಒಂದು ಯಶಸ್ವಿ ವ್ಯವಸ್ಥೆ ಮತ್ತು ಕೇವಲ ಆರೇ ತಿಂಗಳಲ್ಲಿ ಒಬ್ಬ ಸಂಪೂರ್ಣ ಹೊಸ ವ್ಯಕ್ತಿಯಾಗಿ ಹೊಸ ಗುರುತಿನೊಂದಿಗೆ ನಿಂತಿದ್ದ. ಸರಿ, ಈಗ ಆರು ತಿಂಗಳು ಕಳೆದಿದೆ. ಜಾಗ ಅದೇ ರೈಲ್ವೆ ನಿಲ್ದಾಣ. ಆದ್ರೆ ಈ ಬಾರಿ ನಡೆಯುವ ಭೇಟಿ ಕಥೆಗೆ ಒಂದು ಅದ್ಭುತವಾದ ತಿರುವನ್ನು ಕೊಡುತ್ತದೆ. ಇಬ್ರು ಅಚ್ಚುಕಟ್ಟಾಗಿ ಉಡುಪು ಧರಿಸಿದ್ದ ವ್ಯಕ್ತಿಗಳು ಭೇಟಿಯಾಗುತ್ತಾರೆ. ಒಬ್ರು ಅದೇ ಹಳೆ ವ್ಯಾಪಾರಿ, ಮತ್ತೊಬ್ರು ಬೇರೆ ಯಾರೂ ಅಲ್ಲ, ಅಂದಿನ ಭಿಕ್ಷುಕ, ಇಂದಿನ ಯಶಸ್ವಿ ಹೂವಿನ ವ್ಯಾಪಾರಿ. ಈಗ ಅವರಿಬ್ರು ಸಮಾನರಾಗಿ ನಿಂತಿದ್ರು. ವ್ಯಾಪಾರಿಗೆ ಆಶ್ಚರ್ಯ ತಡೆಯಲಾಗಲಿಲ್ಲ. ಇದೆಲ್ಲ ಹೇಗೆ ಸಾಧ್ಯವಾಯಿತು ಎಂದು ಕೇಳಿದರು. ಅದಕ್ಕೆ ಆ ಮಾಜಿ ಭಿಕ್ಷುಕ ಹೆಮ್ಮೆಯಿಂದ ಉತ್ತರಿಸಿದ್ದು ಹೀಗೆ, ಸರ್, ನಾನು ಮೊದಲಿನಿಂದಲೂ ಒಬ್ಬ ವ್ಯಾಪಾರಿಯೇ ಆಗಿದ್ದೆ. ಅದೇ ನನ್ನನ್ನು ನಾನು ಆ ರೀತಿ ನೋಡಿಕೊಳ್ಳಲು ಶುರು ಮಾಡಬೇಕಿತ್ತು ಅಷ್ಟೇ. ಸೊ ಈ ಕಥೆ ನಮಗೆ ಕೆಲವು ಪ್ರಮುಖ ಸತ್ಯಗಳನ್ನು ತಿಳಿಸುತ್ತದೆ. ನಮ್ಮ ಮೌಲ್ಯ ಇರುವುದು ನಾವು ಏನು ಪಡೆಯುತ್ತೇವೆ ಎನ್ನುವುದರಲ್ಲಿ ಅಲ್ಲ, ನಾವು ಈ ಜಗತ್ತಿಗೆ ಏನು ಕೊಡುತ್ತೇವೆ ಎನ್ನುವುದರಲ್ಲಿ. ಮನಸ್ಥಿತಿ ಬದಲಾದಂತೆ ನಮ್ಮ ಗುರುತೇ ಬದಲಾಗುತ್ತೆ. ತೆಗೆದುಕೊಳ್ಳುವ ಮುನ್ನ ಕೊಡುವುದನ್ನು ಕಲಿಯಬೇಕು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮನ್ನು ನಾವು ಸಮರ್ಥರು ಮತ್ತು ಯಶಸ್ವಿಗಳು ಎಂದು ನೋಡಲು ಆರಂಭಿಸಬೇಕು.
ಹಾಗಾದ್ರೆ ನಾವು ಆರಂಭದಲ್ಲಿ ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ತೆ. ನಿಜವಾದ ಯಶಸ್ಸು ಬರುವುದು ನಮ್ಮ ಬಗ್ಗೆ ನಮಗಿರುವ ಗ್ರಹಿಕೆಯನ್ನು, ಅಂದರೆ ನಮ್ಮ ಆತ್ಮಚಿತ್ರಣವನ್ನು ಬದಲಾಯಿಸಿಕೊಂಡಾಗ. ಆ ಗ್ರಹಿಕೆ ಬದಲಾದ ಕ್ಷಣ ನಮ್ಮ ಕ್ರಿಯೆಗಳು ತಾವಾಗಿಯೇ ಬದಲಾಗುತ್ತವೆ, ಮತ್ತೆ ನಮ್ಮ ವಾಸ್ತವವೂ ಕೂಡ.